Hello guys, welcome to my YouTube channel.
ನಿಜ ಆಳ ತಿಳಿದೆ ಆಳೋದಕ್ಕೆ ಸಾಧ್ಯನೇ ಇಲ್ಲ, ಇಳಿದಳದೆ ಬಿಡೋಣ.
ಇವತ್ತು ನಾವು ಒಂದು ಶಾರ್ಟ್ ಟೈಮ್ ವ್ಲಾಗ್ ಇದು. ಏನಂದ್ರೆ ನಮ್ಮ ಮೊಸರು ಮೊಸರು ಕುಡಿಕೆ ಕಾರ್ಯಕ್ರಮ ಅಂತ ನಮ್ಮ ಆಲಂಕಾರ್ನಲ್ಲಿ ನಡೀತಾ ಇದೆ. ಅಲ್ಲಿಗೆ ಹೋಗ್ತಾ ಇದೀವಿ, ಮುಂದಕ್ಕೆ ನೋಡಿ. ಐಟಮ್ ಪೂರ ಇತ್ತು. ಭಯಂಕರ ಧೂಳು, ರೋಡ್ ರಿಪೇರಿ ಆಗ್ತಾ ಇದೆ ನಮ್ಮ ಉಪ್ಪಿನಂಗಡಿಯಲ್ಲಿ. ಅಲ್ಲಲ್ಲಿ ಗುಂಡಿ, ಹಳ್ಳ ಇವೆಲ್ಲ. ನೀಟಾಗಿ ಹೋದ್ರೆ ಗಾಡಿ ನೀಟಾಗಿರುತ್ತೆ, ಇಲ್ಲ ಅಂದ್ರೆ ಅಡಿಗಡೆ ಮು- ಮೇಲೆ ಎಲ್ಲ ಟಚ್ ಆಗಿ ಲಗಾಡಿ ಆಗ್ಬಿಡುತ್ತೆ. ಹ್ಮ್ ಮತ್ತೊಂದ್ಸಲ ಹೇಳ್ತಾ ಇದೀನಿ, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ, ಬೇಜಾರ್ ಮಾಡ್ಕೊಂಬೇಡಿ ಹೇಳ್ತಾ ಇದೀನಿ ಅಂತ. ಯಬ್ಬಾ. ಅಲ್ಲ, ಪೂಜೆ ಬರೋದು ಸಾವು. ಕ್ಲಿಪ್ ಅಲ್ಲ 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 ಅಲ್ಲ, ವಾ ವಾ ಓ ಮುಜ್ಜಿ ಮುಚ್ಚಾನ ವಾ ಉಂಜ ಅವಸ್ಥೆನ ದೇವರಿಗೆ ಗೊತ್ತು.
ಹೌದು.
ನೋಡಿ, ಈಗ ಬರ್ತಿರ್ತಕ್ಕಂತ ಒಂದು ಬ್ರಿಡ್ಜ್ ಎಲ್ಲಿ ಅಂದ್ರೆ ನಮ್ಮ ಉಪ್ಪಿನಂಗಡಿ ಹತ್ರ. ಆ ಕಡೆ ನೋಡಿದ್ರೆ ಇದು ಬ್ರಿಟಿಷರ ಕಾಲದಲ್ಲಿ ಕಟ್ಟಿರುವಂತ ಬ್ರಿಡ್ಜ್, ಭಯಂಕರ ಸ್ಟ್ರಾಂಗ್ ಇದು. ಈಗ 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 ರೀಸೆಂಟ್ ಆಗಿ ಮಾಡಿರೋದು ಅದು. ಆ ಕಡೆ ಮತ್ತೆ ಈ ಕಡೆ ಇದೆಲ್ಲ ಕಿತ್ತೋಗ್ತಾ ಬಂತು. ಅದೆಲ್ಲ ಕಬ್ಬಣ, ಸತ್ರು ಮಣ್ಣಾಗಲ್ಲ. ಹ್ಮ್ ಇಲ್ಲಿ ನಮಗೆ ನಾವು ಬಿಸಿಲೊತ್ತಲ್ಲಿ ಬರ್ಬೇಕಾದ್ರೆ ತುಂಬಾ ಬಾಯಾರಿಕೆ ಆದಾಗ ನಾವು ಇಲ್ಲಿ ಒಂದು ಕೆಳಗೆ ಒಂದು ಕಂಡ ಅಂತ ಹೇಳ್ತೀವಿ ನಾವು, ಕಂಡ ಅಂತಾನೆ ಹೇಳೋದು ಅದಕ್ಕೆ. ಅಲ್ಲೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ, ಅಲ್ಲಿ ಹೋಗಿ ತಂಪು ಪಾನೀಯಗಳನ್ನ ಕುಡಿದು ಇಲ್ಲಿ ಈ ಕಡೆ ರೂಟ್ ನಮ್ಮ ಫೇವರೆಟ್ ಪ್ಲೇಸ್ ಅದು, ತೋಟದ ನಡುವಿನಲ್ಲಿ ಇರೋದು. ಉಪ್ಪಿನಂಗಡಿ ಆಚೆ ಬಂದ್ರೆ ಬನ್ನಿ ಅಲ್ಲಿಗೆ, ಒಳ್ಳೆ ಐಟಮ್ಸ್ ಎಲ್ಲ ಉಂಟು.
ಪೇರ ಹಂಚಿದ ಮಾಲ್ ನೋಡು ಅಲ್ಪ Saathi bar and restaurant.
Yes, Saathi bar and restaurant. ಇದಕ್ಕೆ ಹಳೆಯದಾದ ಒಂದು ಇತಿಹಾಸ ಇದೆ. ಇಲ್ಲಿ ತುಂಬಾ ಹಳೆಯ ಮುದುಕರಿಂದ ಹಿಡಿದು ಈಗ ಅಂಕಲ್ ವರ್ಗೂ ಎಲ್ಲರೂ ಇಲ್ಲಿ ಬರ್ತಾ ಇದ್ರು ಆಕ್ಚುಲಿ.
ನಾಗ ಪೇರ್ಗ
ಆ ಪೇರ್ಗತ್ತ ಬಾರ್. ಉಪ್ಪಿನಂಗಡಿಯ ಒಂದು ಗೌರ್ಮೆಂಟ್ ಸ್ಕೂಲ್ ಇದು, government pre university college Uppinangady. ಇದು ಚರ್ಚ್, ಚರ್ಚ್ ಇದು ಸ್ಕೂಲ್ ಉಂಟು ಇಲ್ಲಿ, English medium.
Hotel Aditya.
Hotel Aditya by ನೋಡಿ ಅಲ್ಲಿ ನೋಡಿ, ನೀವು ಕ- ನೀವು ನಿಮ್ಗೆ ಗೊತ್ತಿರ್ಬೋದು ಇಲ್ಲಿ ಡೇಂಜರ್ ಅಂತ ಹಾಕಿದೆ, ಡೀಪ್ ಎಕ್ಸಾಕ್ಟ್ ಬರ್ಪುನ.
ತಂಡ
ಮುಂದೆ ಹೋದ್ರೆ ಬೆಂಗಳೂರು, ಇಲ್ಲಿ ರೈಟ್ ತಗೊಂಡ್ರೆ ಕುಕ್ಕೆ ಸುಬ್ರಹ್ಮಣ್ಯ. ಇಲ್ಲಿ ರೈಟ್ ತಗೊಳ್ಬೇಕು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ನೀವು ಬೆಂಗಳೂರು ಹೋಗ್ಬೇಕು ಅಂದ್ರೆ ಸೀದಾ ಸ್ಟ್ರೈಟ್ ಹೋಗ್ಬೇಕು.
ಒಂದು ಎದುರುದ ಮಾತ್ರ ಬಸ್ ಬರದುಂಟು. ಸೂತಲಕ ಬರದುಲ್ಲೆ ಸೂತಲಕ ಬರ್ಚ್ ಬರ್ಚ್ ಏ ಬೋನ.
ಯಬ್ಬೋ ಇದು ಆಯ್ತಾ?
ಮಾರ್ಗ ಸರಿ ಆನಂದ್.
ಓ ಬಾ ಹೀರೋ ಪಡ್ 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 ಆಯ್ತಾ ಮಾರ ಸಿಕ್ ಆಯ್ತಾ ನಲ್ಲಂತ ಇಡು ಅಂದ್ರೆ ತಾಕೊಂಡು ಎಡ್ಡೆ ಮುಂಚಿ ಕಸಾಯ. ಓ
ಗುಂಡಿ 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 ಗುಂಡಿ.
ನನ್ನ ಲಾಗ್ಡ್ ಪೂರ ಕನ್ನಡ ತುಳು ಪೂರ ಮಿಕ್ಸ್.
ಗುಂಡಿ. ಅವು ಸಾಂಗ್ ಎಂಚ ಪಂಡ ದಾನಿ ದಿಲ ಇಲ್ಲ
ದಾನೆ ದಿಲೈಲ ಓ ಈ ಬಲ್ದೆ ತನ್ಸೈಲ ಓ ಒನ್ನು ಜೋರು ಉಲ್ಲಾಲು ಓ
ಅಲ್ವಾ ನಡುಟು ಕಟ್ಟ ಅಂತ ನನಂಜ ಉಂಡು.
ಧನಂದನಂತ ಧನಂಜಯ ಗೋಲಂ. ಇದು ಆತೂರು ಜಂಕ್ಷನ್. ಇಲ್ಲಿ ಸರ್ಕಲ್ ಸಿಗುತ್ತೆ ನೋಡಿ. ಇಲ್ಲಿಂದ ಸೀದಾ ಲೆಫ್ಟ್ ಸೈಡ್ ಹೋದ್ರೆ ರಾಮಕುಂಜ, ನಮ್ಮ ಊರು. ಇಲ್ಲಿ ನೋಡಿ ಮಕ್ಕಳೆಲ್ಲ ನಿಂತಿದ್ದಾರೆ. ಇದು ರಾಮಕುಂಜ, ಹೌದು, ರಾಮಕುಂಜ ಶಾಲೆದು ಮಕ್ಕಳು ಎಲ್ಲ. ಕಾಲೇಜ್ ಹೈಸ್ಕೂಲ್ ಅಂತ ನಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ಕಾಲೇಜ್ ಆಗಿರ್ಬೇಕು, ಎಲ್ಲ ದೊಡ್ಡ ದೊಡ್ಡವರು. ಇದನ್ನ ಕ್ರಾಸ್ ಮಾಡಿ ಆ ಕಡೆ ಲೆಫ್ಟ್ ಹೋದ್ರೆ ನಮ್ಮ ಊರು ಹಳೆನೇರಂಕಿ ಅಂತ. ಈಗ ಸ್ಟ್ರೈಟ್ ಹೋದ್ರೆ ಆಲಂಕಾರು, ಕಡಬ, ಕಡಬ ರೂಟ್ ಇದು.
ಉಂದು.
ಇವಾಗ ನಾವು ಆಲಂಕಾರ್ ಹತ್ರ ಇದೀವಿ. ಆಲಂಕಾರ್ ಹತ್ರ ಹತ್ರ ಬಂದ್ವಿ. ಇದು ಆಲಂಕಾರ್ ಜಂಕ್ಷನ್. ಸೊ ಆಲಂಕಾರ್ ಜಂಕ್ಷನ್ ಅಲ್ಲೇ ಇದೀವಿ. ಸೊ ನೋಡುವ ಮುಂದೆ ಏನಾಗುತ್ತೆ, ಏನು ಎತ್ತ ಎಲ್ಲಿ ಅಂತ. ಯಾನ ಮೂಲ ಬಸ್ ಸ್ಟ್ಯಾಂಡ್ ಅಲ್ಲ ಗಾಡಿ ಹೊಲ್ದಿ ಓಡು ಕಾರ್ ದಿವಾಲಿ ಅಲ್ಲಿ. ಹಾ ಸರಿ ಯಾವ
ಆಲಂಕಾರಿಗೆ ಬನ್ನಿ ಚಪ್ಪಾಳೆ ಪ್ಲೀಸ್. ಸುಬ್ರಹ್ಮಣ್ಯ ಕಾಲೇಜಿನ ಯುವಕರು ಎಸ್ ರೆಡಿ ತಾಕತ್ತದ ಜವಳಿ ರಗಲೆ ಅಂಕ ಬರಡು ಬರಡು ಸುಬ್ರಹ್ಮಣ್ಯ ಪಾಸ್ ಆಂಡಪ್ಪ. ಇಡೀ ಸಮಾಜ ನಿಗಿಲಟ್ಟು ಸುಬ್ರಹ್ಮಣ್ಯದ ಜವಳಿ ಕೈಗೆತ್ತು ಚಪ್ಪಾಳೆ ಕೂರದು ಮಾಡ್ತಿರಲ್ಲ. ಪ್ರಸಾದ್ ಎದೆ ಕಡೆ ಬಂದಿದ್ದೆ ಪ್ರಸಾದ್ ಅನ್ನದ ಎಡೆಟ್ಟೆ ಈಗ ಪ್ರಾರಂಭ ಆಗಿದೆ. ವೀರ ಸಾವರ್ಕರ್ ಕಲ್ಗುಡ ಮೂರು ಸೆಕೆಂಡ್ಗಳನ್ನು ದಾಟಿ ಆಟವನ್ನು ಮುಂದುವರಿಸ್ತಾ ಇದ್ದ.
ಫಾಲೋವರ್ಸ್ ಇತ್ತು ನಿಖಿಲ ಊರ್ದ ಜವನೆ ಓದಿದ್ದ ಸಂಘಟನೆದ ಕಾರ್ಯಕ್ರಮಕ್ಕೆ ಒಂದು ರೂಪಾಯಿ ಮಿಸ್ ಆದ ತಿಕ್ಕುಡು ಒಂದು ಮೊಬೈಲ್ ತಿಕ್ಕಿದ್ರೆ ನಮ್ಮ ಉಮೇಶ್ ಅವರ ಕೈ ಮಾಡ್ತಾ ಇದೆ. ಫೌಲನ್ನು ಗಮನಿಸ್ತೇವೆ. ಮೊದಲ ಅಂಕಕ್ಕೆ ಕೈ ಕೊಡುವಾಗಿಲ್ಲ. ಇನ್ ಕೇಸ್ ಮಡಕೆ ಆಡಪ್ಪ ಆ, ಪಡಿ ಟಮ.
ಈ ಕಡೆಯಲ್ಲಿ ಇನ್ನು ಸರ್ ದೇವಸ್ಥಾನ ಹೋಗಿ ಅಲ್ಲಿಂದ.
ಅಲ್ಲಿ ಕೆಲಸ ಮಾಡಿದ್ದು.
ಹೌದು ಹೌದು, ಶಿಲ್ಪಿಯಾ? ಪಾಶ್ ಆಗಿದ್ರೆ. ನಂದು ಇಲ್ಲೇ ಒಳಗೋದು ಆಲಂಕಾರ. ಇಲ್ಲ, ಆಲಂಕಾರ ಇಲ್ಲಿ ನಮ್ದು ಹಳೆ ಒಳಗೋದು. ಹೌದು, ಹೊಸ ಹುಡುಗಿತ್ತಲ್ಲ ಹಾಗೆ ಲಾಗ್ ಮಾಡೋದು. ಸರಿ, ಸಿಗುವ. ಎಲ್ಲಿ ಊರಲ್ಲಿ? ಮುರುಡೇಶ್ವರ. ಸರಿ ಬಿಡು. ಬಂದಿ ಮೊನ್ನೆ ಬಂದಿದ್ದು. ಹಾ. ಸರಿ ಬಿಡು, ಆಯ್ತು.
ಮಾಡ್ಬೇಡ ಅಕ್ಕ. ಅಕ್ಕಣ್ಣ ಮಾಡ್ಬೇಡ ಆಯ್ತಾ?
ನಮ್ದು ನಮ್ದು ಊರು ಬಿಜಾಪುರ. ಹೌದಾ? ನಾವು ಇಲ್ಲಿ ಕುಂತೂರಲ್ಲಿ ಇರೋದು. ನಿಮ್ಮನ್ನು ವಿಡಿಯೋದಲ್ಲೆಲ್ಲ ನೋಡ್ತಾ ಇರ್ತೇವೆ.
ಸುಬ್ರಹ್ಮಣ್ಯ ಟು ಉಪ್ಪಿನಂಗಡಿ ರೋಡಲ್ಲಿರೋ ಆಲಂಕರ್ ಅನ್ನೋ ಪ್ಲೇಸು ನಾನು ಕಾಲೇಜ್ ಮುಗಿಸಿದ ಊರು. ಹಸುವಾಗುತ್ತೆ ಅಂತ ನಾವು ಹೋಗಿದ್ದು ಚಾಟ್ಸ್ ಲ್ಯಾಬ್ಗೆ. ಅಲ್ಲಿ ಹೋದ್ಮೇಲೆ ನಮ್ಗೆ ತಿಳಿದಿದ್ದು ಇದು ಚಾಟ್ಸ್ ಮಾತ್ರ ಅಲ್ಲ, ಬೇಕರಿ ಸಮೇತ ತರಕಾರಿ ಅಂಗಡಿನೂ ಇಟ್ಟವ್ರೆ ಅಂತ. ಒಂದು ತಿಂಗಳ ಹಿಂದೆ ಅಷ್ಟೇ ಈ ಬೇಕರಿನ ಓಪನ್ ಮಾಡಿರ್ತಾರೆ. ಅವ್ರ ಮಾತಿಂದ ನಾವು ತಿಳ್ಕೊಂಡಿದ್ದು ಯಾರದ್ದೋ ಕೆಲಸಕ್ಕೆ ಆಳಾಗಿ ದುಡಿಯೋದಕ್ಕಿಂತ ನಮ್ಮ ಕೆಲಸಕ್ಕೆ ಅರಸನಾಗಿ ದುಡಿಯೋದು ಮೇಲು ಅಂತ. ಇಲ್ಲಿ ಎಲ್ಲ type sandwich food and chaat food ಸಿಗುತ್ತೆ. ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಅಂದ್ರೆ ರಾಜ್ ಕಚೋರಿ. ಟೇಸ್ಟ್ ಅಂತೂ ಎರಡನೇ ಮಾತಿಲ್ಲ, ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿ ಆಗಿತ್ತು. ಹೊಟ್ಟೆ ತುಂಬಾ ನಾವಂತೂ ತಿಂದ್ವಿ. ಸರೌಂಡಿಂಗ್ ಅಲ್ಲಿರೋ ಎಲ್ಲಾ ಜನರ ಹತ್ರ ಕೇಳ್ಕೊಳ್ಳೋದೊಂದೇ, ಇಲ್ಲಿನ ಫುಡ್ ಅನ್ನು ಒಮ್ಮೆ ಆದ್ರೂ ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಒನ್ ಮಂತ್ ಬ್ಯಾಕ್ ಅಷ್ಟೇ ಓಪನ್ ಆಗಿದೆ, ತುಂಬಾ ಜನರಿಗೆ ಗೊತ್ತಿರಲ್ಲ. ಈ ಶಾಪ್ ಭೇಟಿ ನೀಡಿ ಇಲ್ಲಿನ ಫುಡ್ ಅನ್ನ ಟೇಸ್ಟ್ ಮಾಡಿ. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ.